ತಾಯಿ ಮತ್ತು ಮಗಳು ಪಿಯುಸಿ ಪರೀಕ್ಷೆ ಬರೆದು ಉತ್ತೀರ್ಣರಾದ ಅಪರೂಪದ ಸಂಗತಿಯೊಂದು ಬಂಟ್ವಾಳದ ನರಿಕೊಂಬ ಗ್ರಾಮದ ಮಾಣಿಮಚಲು ಎಂಬಲ್ಲಿ ನಡೆದಿದೆ. ಸಿಡಿಪಿಒ ಇಲಾಖೆಯ ಅಂಗನವಾಡಿ ಕಾರ್ಯಕರ್ತೆಯಾದ ನಲವತ್ತೆರಡರ ಹರೆಯದ ರವಿಕಲಾ ಮತ್ತು ಇವರ ಮಗಳು ತ್ರಿಷಾ ಅವರು ಈ ಬಾರಿ ಪಿಯುಸಿ ಪರೀಕ್ಷೆ ಜೊತೆಯಾಗಿ ಬರೆದು ತಾಲೂಕಿನ ಗಮನ ಸೆಳೆದಿದ್ದಾರೆ. ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆದು ಇದೀಗ ಇಪ್ಪತ್ತೇಳು ವರ್ಷಗಳ ಬಳಿಕ ಕೌಟುಂಬಿಕ ಜೀವನದ ಬ್ಯುಸಿಯಾದ ಸಮಯದಲ್ಲಿ ಮಗಳ ಜೊತೆ ಪರೀಕ್ಷೆ ಬರೆಯುವ ಸಾಹಸಕ್ಕೆ ಕೈಹಾಕಿದ ಮಹಿಳೆಯ ಸಾಧನೆಗೆ ಹ್ಯಾಟ್ಸಾಪ್ ಎನ್ನಲೇಬೇಕು. ರವಿಕಲಾ ಅವರು ಕಲಾ ವಿಭಾಗವನ್ನು ಆರಿಸಿಕೊಂಡು ಬಂಟ್ವಾಳದ ಮೊಡಂಕಾಪು ಕಾರ್ಮೆಲ್ ಕಾನ್ವೆಂಟ್ ಕಾನ್ವೆಂಟ್ ಪ್ರೌಢಶಾಲೆಯಲ್ಲಿ ಪರೀಕ್ಷೆ ಬರೆದು ಶೇಕಡ ಐವತ್ತು ಪರ್ಸೆಂಟ್ ಅಂಕಗಳನ್ನು ಪಡೆದು ತೇರ್ಗಡೆಯಾದರೆ, ಮಗಳು ತ್ರಿಷಾ ಅವರು ಪುತ್ತೂರು ವಿವೇಕಾನಂದ ಕಾಲೇಜಿನ ವಿದ್ಯಾರ್ಥಿನಿಯಾಗಿದ್ದು ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಯಾಗಿದ್ದಾಳೆ. ಅವಳು ಈ ಬಾರಿ ತೊಂಬತ್ತೇಳು ಪಾಯಿಂಟ್ ಆರು ಏಳು ಪರ್ಸೆಂಟ್ ಅಂಕಗಳನ್ನು ಗಳಿಸಿ ಉತ್ತೀರ್ಣರಾಗಿದ್ದಾಳೆ. ಕೆಲಸಕ್ಕೆ ಹೋಗಬಹುದು ಎಂಬ ಹೆದರಿಕೆಯಿಂದ ಅಥವಾ ಕೆಲಸಕ್ಕೆ ಹೋಗಬಹುದೇ ಎಂಬ ಒಂದು ಆತಂಕ ಅವರಲ್ಲಿ ಇತ್ತು. ಆದರೆ ಕೆಲಸ ಕಳೆದುಕೊಳ್ಳಬಹುದಾದ ಭಯವೂ ಇತ್ತು. ಈ ನಡುವೆ ರವಿಕಲಾ ಮಾಣಿಮಚಲ್ ನಿವಾಸಿ ಮಂಜುನಾಥ್ ಅವರ ಪತ್ನಿಯಾಗಿದ್ದು, ರವಿಕಲಾ ಅವರು ಬಡ ಕುಟುಂಬದ ಮಹಿಳೆಯಾಗಿದ್ದಾರೆ. ಬಂಟ್ವಾಳ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಪಾರಿಪಡಪು ಅಂಗನ ಕೇಂದ್ರದಲ್ಲಿ ಅಂಗನವಾಡಿ ಸಹಾಯಕಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದರು. ತ್ರಿಷಾ ಮತ್ತು ತನ್ವಿ ಎಂಬಿಬ್ಬರು ಹೆಣ್ಣು ಮಕ್ಕಳ ಜೊತೆ ಚಿಕ್ಕ ಸಂಸಾರದಲ್ಲಿ ಜೀವನಕ್ಕೆ ಅಂಗನವಾಡಿ ಕಾರ್ಯಕರ್ತೆ ಹುದ್ದೆಯೇ ಆಧಾರವಾಗಿತ್ತು. ಆದರೆ ಇದ್ದಕ್ಕಿದ್ದಂತೆ ಬಂದ ಸರ್ಕಾರದ ಆದೇಶವೊಂದು ರವಿಕಲಾ ಅವರಿಗೆ ಪಿಯುಸಿಯನ್ನ ಪಾಸ್ ಮಾಡಲು ಅವಕಾಶ ನೀಡಿದೆ. ಈ ಬಗ್ಗೆ ಅತ್ಯಂತ ಸಂತಸದಿಂದ ಈ ಸಂಭ್ರಮವನ್ನು ಅವರು ಹಂಚಿಕೊಂಡಿದ್ದಾರೆ.
ನನ್ನ ಹೆಸರು ರವಿಕಲಾ ಅಂತ. ನಾನು ತಾರಿಪಡ್ಪು ಅಂಗನವಾಡಿ ಕಾರ್ಯಕರ್ತೆಯಾಗಿ ಸುಮಾರು ಹತ್ತು ವರ್ ಹನ್ನೆರಡು ವರ್ಷದಿಂದ ಕಾರ್ಯನಿರ್ವಹಿಸುತ್ತಿದ್ದೇನೆ. ನಾನು ಇಪ್ಪತ್ತೇಳು ವರ್ಷಗಳ ಬಳಿಕ ಪಿ ಯು ಸಿ ಎಕ್ಸಾಮ್ ಕಟ್ಟಿ ಪಾಸಾಗಿದ್ದೇನೆ. ಅದೇ ಈ ವರ್ಷದಲ್ಲೇ ನನ್ನ ಮಗಳು ಕೂಡ ಪಿ ಯು ಸಿ ಎಕ್ಸಾಮ್ ಬರೆದು ನಾವು ಇಬ್ಬರು ಒಟ್ಟಿಗೆ, ಅವಳು ನೈಂಟಿ ಏಯ್ಟ್ ಪರ್ಸೆಂಟ್ ತೆಗೆದು ಪಾಸಾಗಿದ್ದಾಳೆ. ನನಗೆ ಪಿ ಯು ಸಿ ಪರೀಕ್ಷೆ ಬರೀಲಿಕ್ಕೆ ನನ್ನ ಕುಟುಂಬದವರ ಸಪೋರ್ಟು ಹಾಗೂ ಮೇಡಮ್ನವರ ಸಪೋರ್ಟು ಹಾಗೂ ನನ್ನ ಕಾರ್ಯಕರ್ತೆ ಅವರೆಲ್ಲ ಸಪೋರ್ಟ್ ಇತ್ತು. ಮನೆಯವರು ಕೂಡ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ.
ನನ್ನ ಹೆಸರು ತ್ರಿಷಾ. ನಾನು ವಿವೇಕಾನಂದ ಪುತ್ತೂರು ಕಾಲೇಜಲ್ಲಿ ಓದ್ತಿದ್ದೇನೆ. ನನಗೆ ಈ ಸಲ ಸೆಕೆಂಡ್ ಪಿ ಯು ಸಿಯಲ್ಲಿ ninety seven point six seven percentage ಬಂದಿದೆ. ಐನೂರ ಎಂಬತ್ತಾರು ಮಾರ್ಕ್ಸಲ್ಲಿ ನನಗೆ ಉತ್ತೀರ್ಣನಾಗಿದ್ದೇನೆ.